ಅದೇ ಪೋಸ್ಟ್ ಆಫೀಸ್ ಬರ್ತೀನಲ್ಲ, ಅದು ನೋಡೋಣ.
ಹಾ ಮೇಡಮ್ ಅಂತ.
ಹಾಂ
ಹ್ಮ್
ಮೇಡಮ್, ಅಲ್ಲ, ನಿಮ್ಮ ಹತ್ರ ಏನೋ ಮಾತಾಡ್ಬೇಕು.
ಛೀ, ಮಾತಾಡ್ಬೇಡಿ ನೀವು ನನ್ನ ಹತ್ರ, ಹೋಗ್ರಿ ಆ ಕಡೆ.
ಅ, ಅಲ್ಲ ಮೇಡಮ್, ಅದೇ ಅಜ್ಜಿ ದುಡ್ಡು.
ನಿಮ್ಗೇನ್ ಅಕ್ಕ ತಂಗಿ ಇಲ್ವೇನ್ರಿ?
ಅಲ್ಲ ಮೇಡಮ್, ನಾ ಒಬ್ಬನೇ ಮಗ ಮೇಡಮ್, ಅದಕ್ಕೆ.
ಏನ್ ಅನ್ಕೊಂಡಿದ್ದೀರಾ ನಿಮ್ನ ನೀವು? ರೋಡ್ ರೋಮಿಯೋ ಅನ್ಕೊಂಡಿದ್ದೀರಾ?
ಅಲ್ಲ ಮೇಡಮ್, ನಾನು ಕೇಳಕ್
ತೆಗ್ದು ಮಕ ಸೆಟ್ ಗುದ್ಬಿಡ್ತೀನಿ ಅಷ್ಟೇ, ಹೋಗ್ರಿ ಆಚೆ. ಇನ್ನೂ ಸಿಟ್ಟು ಕುಮಾರಿ, ಇನ್ನೂ ಸಿಟ್ಟು ಬರುತ್ತೆ, ಬಟ್ ರಶ್ಮಿತಾಗ್ ಅಷ್ಟಿಲ್ಲ.
ನೈಸ್ ನೈಸ್.
ನೋಡ್ಬೇಕು ಇದೇ ಶುಕ್ರವಾರ ನಾಗಲಕ್ಷ್ಮಿ ಥಿಯೇಟರ್ ಅಲ್ಲಿ ಅರಸಯ್ಯನ ಪ್ರೇಮ ಪ್ರಸಂಗ. ಅರಸಯ್ಯ ಮತ್ತೆ ಕುಮಾರಿ ಇಬ್ರು ಬರ್ತೀವಿ, ನೀವೆಲ್ಲ ಬನ್ನಿ ನೋಡೋಣ.
ಚಿಕ್ಕಮಗಳೂರಿನ ಆ, ಬೆಡಗಿ, ಆ, ಈ ಮಣ್ಣಿನ ಮಗಳು. ಎಲ್ಲರೂ ಚಿಕ್ಕಮಗಳೂರು ಜನತೆ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಆ, ಇವರ ಮೊದಲನೇ ಸಿನಿಮಾ ಅರಸಯ್ಯನ ಪ್ರೇಮ ಪ್ರಸಂಗದಲ್ಲಿ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ ನಟಿಸಿದ್ದಾರೆ. ಸೊ ಈ ಪ್ರತಿಭೆನ ನೀವು ಆ, ಬೆನ್ ತಟ್ಟಬೇಕು, ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಅರಸಯ್ಯನ ಪ್ರೇಮ ಪ್ರಸಂಗ ಆ, ಇದೇ ಟೀಮ್ ಜೊತೆಗೆ ನಾವು ಶನಿವಾರ ನಿಮ್ಮೂರಿಗೆ ಮತ್ತೆ ಬರ್ತಾ ಇದೀವಿ. ಥಿಯೇಟ್ರಲ್ಲಿ ನಿಮ್ ಜೊತೆ ಕೂತು ಸಿನಿಮಾ ನೋಡೋಕ್ಕೆ ಮಿಸ್ ಮಾಡದೆ ಎಲ್ಲರೂ ಥಿಯೇಟರ್ ಬನ್ನಿ, ಆ, ಒಟ್ಟಿಗೆ ಕೂತು ಸಿನಿಮಾ ನೋಡೋಣ. ಆಮೇಲೆ ಈ ಸಿನಿಮಾನ ಗೆಲ್ಸಿ ಅಂತ ಕೇಳ್ಕೊಳ್ತಾ ಇದೀವಿ. Thank you.
Thank you, ತುಂಬಾ ಧನ್ಯವಾದ ಎಲ್ಲ.